ನಮಸ್ಕಾರ ರೀ, ನಮ್ಮ ಕೃಷಿ ಮಿತ್ರರಿಗೆ ನಮಸ್ಕಾರ. ನಾವಿವತ್ತ ಈ ವಿಡಿಯೋದಾಗ ಅಗದಿ ಸರಳ ರೀತಿಯಿಂದ ಭಾಳ ಹೈರಾಣ ಆಲಾರ್ದಂಗೆ ಟ್ರೀ ಸೈಕಲ್ ಅನ್ನೋ ಯಂತ್ರದ ಸಹಾಯದಿಂದ ತೆಂಗಿನ ಗಿಡ ಹತ್ತೋದು ಹ್ಯಾಂಗ ಅಂತ ನೋಡೋಣ ಬರ್ರಿ. ನೀವಿನ್ನ ನಮ್ಮ ಕೃಷಿ ಧೂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮನ್ನು ಪ್ರೋತ್ಸಾಹಿಸ್ರಿ. ಮೊದಲು ನಾವು ಭಾಸ್ಕರ್ ಸರ್, ಕಡಬ ತಾಲೂಕು, ಮಂಗಳೂರು ಇವರಿಗೆ ತುಂಬ ದೊಡ್ಡ ಧನ್ಯವಾದ ಹೇಳ್ಬೇಕ್ರಿ. ಯಾಕಂದ್ರೆ ಭಾಳ ತಲೆ ಓಡಿಸಿ ಸಿಂಪಲ್ ಮೆಕ್ಯಾನಿಸಮ್ ಇರೋ ತೆಂಗಿನ ಗಿಡ ಹತ್ತು ಯಂತ್ರ ತಯಾರಿಸ್ಯಾರ ನೋಡ್ರಿ. ಈ ಯಂತ್ರದ ಹೆಚ್ಚಿನ ಮಾಹಿತಿಗಾಗಿ ಭಾಸ್ಕರ್ ಸರ್ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತದ್ರಿ, ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕಡೆ ತೆಂಗಿನ ಗಿಡ ಹೆಬ್ಬಿ ಕಾಯಿ ಹರಿಬೇಕಂದ್ರೆ ರಾಮಾಯಣ ಮಹಾಭಾರತನೇ ಆಕೈತ್ರಿ. ಅದ್ರಾಗೂ ಗಿಡ ಹೆಬ್ಬಾಕ ಬರೋದಂತೂ ದೊಡ್ಡ ಕತ್ತಿ ರೀ. ಅವನು ಗಿಡ ಹೆಬ್ಬಾಕ 2-3 ದಿನದಿಂದ ಹೇಳ್ಕೊತ ಬರ್ಬೇಕ್ರಿ. ಗಿಡ ಹೆಬ್ಬದಕ್ಕೆ ಮ್ಯಾಲೆ ರೊಕ್ಕ ಬೇರೆ ಕೊಡ್ಬೇಕ್ರಿ ಅವನಿಗೆ. ಈಗ ಆ ಥರ ಏನು ಟೆನ್ಷನ್ ಇಲ್ಲ ನೋಡ್ರಿ. ಅಗದಿ ಸರಳ ರೀತಿಯಿಂದ ಎಷ್ಟೇ ಎತ್ತರ ಇದ್ದರೂ ಗಿಡ ಹೆಬ್ಬಿ ಕಾಯಿ ಹರಿಬೋದು ರೀ. ಹಾಂ, ಇನ್ನೊಂದು ವಿಷಯ ರೀ, ಎಷ್ಟೇ ಆದರೂ ಯಂತ್ರದ ಮ್ಯಾಗ ಏನು ವಿಶ್ವಾಸ ರೀ? ಅದಕ್ಕೆ ಹೆಬ್ಬುವಾಗ ಸೇಫ್ಟಿ ಪ್ರಿಕಾಷನ್ ತೊಗೊಳೋದು ಭಾಳ ಇಂಪಾರ್ಟೆಂಟ್ ಐತೆ ನೋಡ್ರಿ. ಮುಂದಿನ ವಿಡಿಯೋದಾಗ ಸಿಗಮು. ನಮಸ್ಕಾರ.